ಮಗುವಿನ ಮೇಲೆ ಕ್ರೌರ್ಯ ಮೆರೆದಿದ್ದ ಆರೋಪಿ ಎನ್ಕೌಂಟರ್ ಒಳ್ಳೆಯ ಕೆಲಸ: ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. 5 ವರ್ಷದ ಬಾಲಕಿಯನ್ನ ಬಿಹಾರ್ ಮೂಲದ ರಿತೇಶ್ ಕುಮಾರ್ ಅಪಹರಿಸಿ ಕೊಲೆ ಮಾಡಿದ್ದ ಆರೋಪಿಯನ್ನ ಪೊಲೀಸರು ಎನ್ಕೌಂಟರ್ ಮಾಡಿರುವುದು ಒಳ್ಳೆಯ ಕೆಲಸವೆಂದು ಹೇಳುವ ಮೂಲಕ ಆರೋಪಿಗೆ ಗುಂಡೇಟು ನೀಡಿದ ಪಿಎಸ್ಐ ಅನ್ನಪೂರ್ಣ ಕಾರ್ಯವನ್ನ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಶ್ಲಾಘಿಸಿದರು. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡ ಪೊಲೀಸ್ ಸಿಬ್ಬಂದಿಗಳ ಆರೋಗ್ಯ ವಿಚಾರಿಸಿದ ಬಳಿಕ ವಿಶ್ವೇಶ್ವರನಗರದ ಬಾಲಕಿ ಮನೆಗೆ ಭೇಟಿ ನೀಡಿ ಅವರು ಬಾಲಕಿಯ ತಂದೆ ತಾಯಿಗೆ ಧೈರ್ಯ ಹೇಳುವುದರ ಜೊತೆಗೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಇದೇ ವೇಳೆ ನಾಗಲಕ್ಷ್ಮಿ ಚೌಧರಿ ಮುಂದೆ ಕುಟುಂಬಸ್ಥರು ಕಣ್ಣೀರು ಹಾಕಿದರು. ಪೊಲೀಸ್ ಕಮಿಷನರ್ ಹತ್ತಿರ ಫೈರಿಂಗ್ ಮತ್ತು ಆರೋಪಿ ಹಲ್ಲೆ ಬಗ್ಗೆ ಮಾಹಿತಿ ಪಡೆದ ನಾಗಲಕ್ಷ್ಮಿ ಚೌಧರಿ, ಇಂತಹ ಕೀಚಕರನ್ನ ಎನ್ಕೌಂಟರ್ ಮಾಡಿದ್ದು ಒಳ್ಳೆಯದಾಯಿತು, ಇಂತಹ ಪ್ರಕರಣಗಳಿಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡುವ ಅವಶ್ಯವಿದೆ ಎಂದು ಹೇಳುವ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. Santosh Medar, NKS TV 4 news, Hubballi.
ಎಲ್ಲಿ ಒಂದು ಜ್ವರ ಬಂದ್ರು ಹೋಗಿ ದೊಡ್ಡ ದವಾಖಾನೆ ರೊಕ್ಕ ಕೊಟ್ಟು ತೋರಿಸಿವಿ ಆಕಿಗೆ. ನಾನು ಇವತ್ತು ಕೈ ಬಿಟ್ನಿ, ನನ್ನ ದಂಡ್ಯಾಗ ಹೋಗ್ಬಿಟ್ಲ ಆಕಿ. ನಮ್ಗೆ ಆಕಿ ಇದ್ದಿದ್ರೆ ನಮಗೆ ಸಂಬಳ ದೊಡ್ಡದೈತಿ.
ನಾವು ಯಾರ ಮುಂದೆ ಹೇಳ್ಬೇಕ್ರಿ ಮೇಡಮರ?
ನನಗೆ ಇದಕ್ಕಿಂತ ದೊಡ್ಡ ಗತಿ ಆಕಿನ ಇತ್ತು.
ನಾವು ಬಡಸುಳ ಮಕ್ರೇ,
ನಮ್ಮ ದುಡ್ಡು ಇಲ್ಲ ಅಂದ್ರೆ
ನಮಗೆ ಯಾರು ಎಂದಿಲ್ರಿ.
ನಮಗೆ ಯಾವುದು ನಾವು ಮರ್ಗಿದ ಆಸೆ ಪಡೋದಿಲ್ಲ.
ನಮ್ಮ ಮಕ್ಳ ನಮಗೊಂದು ಆಸೆ ಆಗೈತ್ರಿ. ನಮ್ಮ ಮಕ್ಳಿದ್ರ ನಾವ್ ಯಾರು ಕೇಳಾಗಿಲ್ರಿ. ನಮ್ಮ ಮಕ್ಕಳ
ಪೋಸ್ಟ್ ಮಾರ್ಟಮ್ ರಿಪೋರ್ಟು ಬರುತ್ತೆ, but for the first feature it is like he has tried anal, vagina ಎಲ್ಲ ಟ್ರೈ ಮಾಡಿದ್ದಾನೆ, ಫುಲ್ ಗಾಯ ಆಗಿದೆ ಮಗುಗೆ. ಅದು ಆ ರಿಪೋರ್ಟ್ನ ನಾನು ಕೇಳ್ಪಟ್ಟೆ. ಮತ್ತು PM report ಮತ್ತು ಆಮೇಲೆ FSLಗೆಲ್ಲ ಕಳಿಸ್ಕೊಟ್ಟು ಅದೆಲ್ಲ ಕಾನೂನು ಪ್ರಕಾರ ಮಾಡಿ ತಗೊಳ್ತಾರೆ. Anyway is no more and but still but ಆ ಪೊಲೀಸ್ ಅಧಿಕಾರಿನೂ ಸಹ ನಾನು ಭಾಳ ಶ್ಲಾಘಿಸ್ತೇನೆ. ಯಾಕಂದರೆ ಆ ನಿಮಿಷದಲ್ಲಿ ಅವಳು ಎಷ್ಟು ಎಲ್ಲರೂ ಎಲ್ಲ ತಾಯಿಯಂದ್ರೆ ನನಗೂ ಹಾಗೆ ಖುಷಿ ಆಗುತ್ತೆ.
ಹೌದು.
ಕರ್ಕೊಂಡು
ಪಾಪಿ ಕಣ್ಣೆ ಅಲ್ಲಿಂದ ಬಂತು.
ನೆನೆಸ್ಕೊಂಡ್ರೆ ಭಯ ಆಗ್ತದೆ. ಆ ಟೈಮ್ ಆ ಮಗು
ಅದ ನೆನೆಸ್ಕೊಂಡ್ರೆ
ಅದೇ ನೆನೆಸ್ಕೊಂಡ್ರೆ ಅಂಥದ್ದು ಬೇಕಿತ್ತ ನಮಗೆ ಅಷ್ಟೇ.
ಅದ ನೆನಸ್ಕೊಂಡ್ರ ಎಲ್ಲಾ ತಾಯಿಗೂ ಕಳ್ ಬರ್ತೈತ್ರಿ ಮೇಡಮ್.
ಅದು
ಅವ್ರಿಗೆ ಬರ್ತೈತಿ ಕಣ್ಣು.
ನನಗೆ ಕಣ್ಣು ಮುಚ್ಚಿದ್ರೆ ಕಣ್ಣು ಮುಂದೆ ಅದ ಬರ್ತೈತ್ರಿ
ಆಗೋದಿಲ್ಲ.
ಅದ ಬರ್ತೈತಿ.
ಮೇಡಮ್. ನಾ ಹೆಂಗೆ ನೆನೆಸ್ಕೊಳ್ಳಿ ಹೇಳ್ರಿ ಮೇಡಮ್. ಮಂದಿದು ಕೇಳಿದ್ದೆ ಆದ್ರೆ ನಂದ ಹಿಂಗೆ ಆಗ್ಬಿಡ್ತು ಅನಿಸುತ್ತೆ. ಎಲ್ಲಿ ಹೋದ್ರು ಕರ್ಕೊಂಡು ಹೋಗುದ್ರಿ.
ಫೋನ್ ಹಚ್ಚಿದ್ರ ಬಾನೋ ರಂಡಿ ಮಗನ ಅಂತಿದ್ಲು ನನ್ನ ಮಗಳು.
ಆ ಮಗನ ಕಳ್ಕೊಂಡ್ವಿ ಮೇಡಮ್. ನಾನು ಹೆಂಗಿರ್ಲಿ ರೀ ಮೇಡಮ್, ನಾ ಹೆಂಗಿರ್ಲಿ?